Hey guys, welcome back to my channel Shree vlog. So ಇವತ್ತಿನ vlog one week complete vlog ಆಗಿರುತ್ತೆ, ರ್ಯಾಂಡಮ್ ಆಗಿ ಮಾಡಿರುವಂಥದ್ದು. ಸೊ ಇದು ಮಶ್ರೂಮ್ ಬಿರಿಯಾನಿ. ಶ್ರಾವಣ ಇದ್ದಿದ್ದರಿಂದ ವೆಜ್ಜಲ್ಲಿ ನಾನು ಸ್ಪೆಷಲಾಗಿ ಮಾಡ್ಕೊಂಡಿದ್ದೆ. ಹಾಯ್ ಮಾಡಿ ವ್ಲಾಗ್ ಏನೇ ಒಂಚೂರು ಮರ್ಯಾದೆನೇ ಇಲ್ಲ ನನ್ನ ವ್ಲಾಗ್ಗೆ.
ಈಗ ತಾನೇ ಬಂದು ನಿಂತಿದ್ದೀನಿ, ಅಷ್ಟು ಬೇಗ ವ್ಲಾಗ್ ಸ್ಟಾರ್ಟ್.
ಆಬ್ವಿಯಸ್ಲಿ. ಸೊ ನೋಡಿ ಗೈಸ್, ದೊಡ್ಡ ಮನುಷ್ಯರು ನಾಲ್ಕೈದು ತಿಂಗಳಾದ್ಮೇಲೆ ಸಿಕ್ಕಿದ್ದಾರೆ.
ನಾನು ಕೊಡದೆ ತಿಂತಾರೋ ಅನ್ಕೊಂಡ್ರೆ ತರ್ಸಿ ಸ್ವಲ್ಪ.
ತಂದಿರೋ ಮೇನ್ ರೀಸನ್ನೇ ಅವಳಿಗೆ ಗೈಸ್.
ಹೌದೌದು, ಫಸ್ಟ್ ಫಸ್ಟ್ ನನಗಿದು ಕೊಡು.
ಸರಿ ತಿನ್ನು. ನನ್ನ ಎಂಜಿಲ್ ತಿನ್ನಕ್ಕೆ ಅಷ್ಟಿಷ್ಟನಾ? ಹೌದಾ, ಹಿಂಗೆಲ್ಲ ಬೇರೆ ಮುಖ ಮಾಡ್ತೀಯಾ? ನಾನು ನನ್ನ ಫ್ರೆಂಡ್ ಮೀಟ್ ಆಗಿದ್ದು ತುಂಬ ತಿಂಗಳುಗಳು ಗ್ಯಾಪ್ ಆಗಿತ್ತು. ಆ್ಯಂಡ್ ಅವಳು ಲಕ್ಷ್ಮೀ ಹಬ್ಬಕ್ಕೆ ಕೂಡ ಬಂದಿರಲಿಲ್ಲ. ಸೊ ಅದಕ್ಕೆ ನನ್ನ ಮೀಟ್ ಮಾಡೋಕ್ಕೆ ಬಂದಿದ್ಲು. ಆ್ಯಂಡ್ ಅದೇ ದಿನ ಕೊನೆಯ ಶ್ರಾವಣದ ಶನಿವಾರ ಕೂಡ ಆಗಿತ್ತು. ಸೊ ಅದಕ್ಕೆ ನಮ್ಮನೆಲ್ಲ full special items. So yeah guys, ಇವಾಗ ಅಡುಗೆ ಪ್ರಿಪ್ರೇಷನ್ ಸ್ವಲ್ಪ ಹೆಲ್ಪ್ ಮಾಡಿದ್ವಿ ಇಬ್ಬರು, ನಾನು ಮತ್ತು ಅವಳು. ಎಲ್ಲಿ ಅವಳು? ಸೊ ಆಯಿತು ಆಯಿತು ಎದ್ದು.
ನೋಡಬೇಡ
ಸೊ ನಾನು ಮತ್ತು ಅವಳು ಇಬ್ಬರು ಸೇರಿ ಸ್ವಲ್ಪ ಅಡುಗೆಗೆ ಪ್ರಿಪ್ರೇಷನ್ಸ್ ಮಾಡಿದ್ವಿ. ಆ್ಯಂಡ್ ಇವಾಗ ನಾನು ಮತ್ತು ಅವಳು ಒಂದು ಸಪ್ರೇಟ್ ವಿಡಿಯೋ ಮಾಡೋಣ ಅಂತ. ಏನು ಅಂತ ಕ್ಲೂ ಕೊಡ್ತೀನಿ ರೀ, ನೋಡಿ. ಸೊ ಈ ವ್ಲಾಗ್ ಆದಮೇಲೆ ನೆಕ್ಸ್ಟ್ ಅದೇ ವ್ಲಾಗ್ ಬರೋದು. ಸೊ ಇಬ್ಬರು ಸೇರಿ ಒಂದು ವಿಡಿಯೋ ಮಾಡೋಣ ಅಂತ ಇವಾಗ ಇಬ್ಬರು ಅವಳು ಅದಕ್ಕೆ ರೆಡಿ ಆಗ್ತಿದ್ದಾಳೆ. ಫೈನ್, ಅವಳು ತೋರಿಸ್ಬಾರ್ದಂತೆ ಆಯಿತು. ಸೊ ಇವಾಗ ಅವಳು ಅದಕ್ಕೆ ರೆಡಿ ಆಗ್ತಿದ್ದಾಳೆ. ಆ್ಯಂಡ್ ಯಾ, ಅದಾದಮೇಲೆ ಇನ್ನೂ ಏನೇನಾಗುತ್ತೆ ಅನ್ನೋದನ್ನ ನಾನು ಕಂಟಿನ್ಯೂ ಮಾಡ್ತೀನಿ. ಓಕೆ. ಹಾಂ ಅಮ್ಮ ಎಲ್ಲಿದ್ಯಾ?
ಆಂಟಿ, ನನಗೆ ಮೇಕಪ್ ಬರಲ್ಲ, ಪ್ರಾಡಕ್ಟ್ ಏನು ಹೇಳಿಲ್ಲ ಆಂಟಿ, ಅವಳಾಗಿ ಕೂತು ಮಾಡಿಸ್ಕೊಂಡಿರೋದು. ನನಗೆ ಕಣ್ಣು ಮುಡ್ತಿದ್ದೀನಿ, ಐಲ್ಯಾಶಸ್ ಇಲ್ಲ ಇದ್ ನೋಡಕ್ಕೆ.
ಸರಿ ಆಯ್ತಾ? ಏನು ಅಷ್ಟೊಂದೇನು ಮೋಸ ಇಲ್ಲ.
ಅದು ಲಿಪ್ಸ್ಟಿಕ್ ಸ್ವಲ್ಪ ಬ್ಲಷ್ ಜಾಸ್ತಿ ಹಾಕ್ಬಿಟ್ಟಿದ್ದೀನಿ, ಫೌಂಡೇಶನ್ ನನ್ಗೆ ಗೊತ್ತಾಗಿಲ್ಲ. ಅದು
ಸೇಮ್ ಜೋಕರ್ ತರ ಕಾಣ್ತಾ.
ನನಗೆ ದೃಷ್ಟಿ ಗೊಂಬೆ ಅನ್ಸ್ಬಿಟ್ಟಿತ್ತು.
ಸೊ ಗೈಸ್, ಇದು ಪುಳಿಯೋಗರೆ ಪ್ರಸಾದಕ್ಕೆ. ಆ್ಯಂಡ್ ಇದು ಮನೇಲಿ ಪಾಯಸ.
ಅದನ್ನ ಹಾಕ್ತಾರೆ ಎಸ್ಸೆ ದೋಸ್ತಿಯ.
ಆ್ಯಂಡ್ ಆವಾಗಲೇ ತೋರಿಸಿಲ್ಲ ಅದಕ್ಕೆ. ಸೊ ಇದು ಬೋಂಡಾಗೆ. ಆ್ಯಂಡ್ ಓಮೋ ಇದು ಪುಲಾವ್, ಇದು ರಸಮ್, ಕೋಸಂಬರಿ.
ಕಾಸು
ಕಡೆ ಹೋಗಕ್ಕಾಗಲ್ಲ ಕಣೆ ಇದು.
ಗಾಡಿಲಿ ಹೋಗ್ಲಿ ಅಂದೆ.
ಸೊ ಇದು ಕೋಸಂಬರಿ, ಆಮೇಲೆ ಪಲ್ಸ್.
ಜಗ್ಲಿ ಮೇಲೆ ಇಕ್ಕ ಹೋಗಿ ಮಾಮ ಹೆಂಗೆ.
ದೇವಸ್ಥಾನಕ್ಕೆ ಬರೋ ಹುಟ್ಟು ನೋಡಿ ಗೈಸ್. ಏನು ನಿಂಗೆ ಹುಷಾರಿಲ್ವಾ?
ಹುಷಾರಿಲ್ಲ ಅಲ್ಲಿ.
ಏನೋ ಹೇಳ್ತಾ ಇದ್ದೆ, ಬೇಡ ಬಿಡು.
ಡಾಕ್ಟ್ರು ಮಾಸ್ಕ್ ಇಟ್ಬೇಡ.
ಹುಷಾರಿಲ್ವಾ ನಿಮ್ಮ ಮಗಂಗೆ?
ಕೆಮ್ಮು.
ಅದಕ್ಕೆ ಇಷ್ಟೊಂದೆಲ್ಲ ಸೀನ್ಸು.
ಕೆಮ್ಮೆಲ್ಲ ಜ್ವರ ಬಂದಿದೆ.
ತಿರ್ಗಾ
ತಿರ್ಗಾ ಬಂದಿಲ್ಲ, ಜ್ವರ ಬಂದಿದೆ, ಅದಕ್ಕೆ ಮಾಸ್ಕ್ ಹಾಕೊಂಡಿರೋದು.
ತಿರ್ಗಾ ಬಿಸಿ ಬಂದಿದೆ ಬಂದಿದೆ.
ಅದು ಮುಟ್ಟಿರೋದಕ್ಕೆ ಬಂದಿದೆ.
ಹ್ಞೂ.
ಸೊ ಗೈಸ್, ಇವನಿಗೆ ಏನು ಪ್ರಾಬ್ಲಮ್ ಅಂದರೆ ನಾನು ಜಾಸ್ತಿ ಜಾಸ್ತಿ ಪ್ರಸಾದ ಹಾಕ್ತಿದ್ದೀನಂತೆ. ಸೊ ಅವ್ನು ನನಗೆ ಹೇಳ್ತಾರೆ, ಅಕ್ಕ ಇಷ್ಟೊಂದು ಹಾಕ್ಬೇಡ ಸಾಲಲ್ಲ ಅಂತ. ಗೈಸ್, ನನ್ನ ತಮ್ಮಂಗೆ ಒಂದು ಕೆಲಸ, ಅದು ನಮ್ಮ ಪ್ರಸಾದ ಅಲ್ಲ, ಯಾರ್ದೋ ಪ್ರಸಾದ. ಬಿಡೋ, ನೀನು ಕ್ಯಾಪ್ಚರ್ ಮಾಡಲ್ಲ ಬಿಡೋ, ಹೋಗ್ಲಿ. ಹೇಳ್ಕೊಡೋ ಒಂಚೂರು ಅವನಿಗೆ.
ಬೇಡ.
ಏಕೆ ಲೇ, ನೀನು ಇಲ್ಲಿಟ್ರೆ ಹೆಂಗೋ? ಅದು ಏನು ತಗೋ.
ಇದು ಏನು ಇದು?
ಇವಾಗ ತಗೊಂಡಿದ್ಯಾ ಅದೇ ಮುಗ್ದು.
ಸೊ ನೋಡಿ ಗೈಸ್, ಈ ತರ ಪ್ರಸಾದ ಹಂಚ್ಬೇಕಂತೆ. ಇದು ಯಾರ್ದೋ ಬೇರೆಯವ್ರದ್ದು.
ಅಕ್ಕ ಈ ಕಡೆ ಎತ್ಕೊಂಬನ್ನಿ ಮತ್ತೆ.
ಇವಾಗ ಏನು ಅವರೇ ಎತ್ಕೊಂತಾರ, ನಾನು ಕೊಡ್ಬೇಕಾ?
ಅವ್ರೆ ನೀವೇನು ಮಾಡಬೇಡಿ ಅವ್ರೆ.
ಅವ್ರು ನನ್ನ ಮುಖ ನೋಡಿದ್ರೆ ದೇವ್ರೆ, ಇವನ್ ಯಾರಂತಾನೆ ಗೊತ್ತಿಲ್ಲ, ಎಷ್ಟು ಮಾತಾಡ್ತಾನೆ ನೋಡಿ. ಕರ್ಮ ರಿಟರ್ನ್ಸ್ ಗೈಸ್. ನಾವು ಮಾಡಿರೋ ಪ್ರಸಾದ ಮುಟ್ಟಿಲ್ಲ ಇವನು ಹಂಚಕ್ಕೆ, ಅದಕ್ಕೆ ದೇವರು ಬೇರೆಯವ್ರ ಪ್ರಸಾದ ಹಂಚೋ ಥರ ಮಾಡ್ತು.
ಲೈನಲ್ಲಿ ಇಟ್ಬಿಡಿ ಆ ಕಡೆ.
ಹ್ಞೂನೋ, ಇಲ್ಲೇ ಐತಲ್ಲೋ.
ಲೈನಲ್ಲಿ ಆ ಕಡೆ ಇಟ್ಬಿಡಿ.
ಹ್ಞೂ ಆಯ್ತು. ಅವ್ರು ಒಂದೊಂದೇ ಪ್ರಸಾದ ಎತ್ಕೊಂಡ್ರೆ, ಒಂದೊಂದೇ ಎತ್ಕೊಂಡ್ರೆ ಅವರು
ಎರಡೆರಡು ಎತ್ಕೊಂಡು
ಪುಳೋಗ್ರೆನೆ ಎರಡು ಎರಡೆರಡು ಎತ್ಕೊಂಡ್ರೆ.
ಲೋಕ ಅಂತ ಅದೊಂದು ಎತ್ಕೊಂಡು.
ಸೊ ಇದು ಬೇರೆ ದಿನ, ನಮ್ಮ ಫ್ಯಾಮಿಲಿ ಎಲ್ಲರೂ ಏನೋ ಕೆಲಸದ ಮೇಲೆ ಹೊರಗಡೆ ಹೋಗಿದ್ರು. ಸೊ ಹಾಗೆ ಅಲ್ಲಿ ದೊಡ್ಡಾಲದ ಮರ ಆ್ಯಂಡ್ ಮುಕ್ತಿನಂಗ ದೇವಸ್ಥಾನಕ್ಕೆಲ್ಲ ಹೋಗಿ ಬಂದಿದ್ದರು. ಆ್ಯಂಡ್ ನಾನು ಹೋಗೋಕ್ಕಾಗಲಿಲ್ಲ. ಸೊ ಆ ರೀಸನಿಂದ ನಮ್ಮಮ್ಮ ಮತ್ತು ನನ್ನ ತಮ್ಮ ವ್ಲಾಗ್ ಮಾಡಿದ್ದಾರೆ. Thank you so much. And usually ಅವ್ರು ಮಾಡೋದನ್ನ ನಾನು ಹಾಕಲ್ಲ ಅಂತಿರ್ತಾರೆ, ಬಟ್ ನಂಗೆ ರಿಯಲಿ ತುಂಬ ಖುಷಿ ಆಯಿತು ಅವ್ರು ಈ ಥರ ವ್ಲಾಗ್ ಮಾಡಿದ್ದಕ್ಕೆ. ಆ್ಯಂಡ್ ಯಾ, ಈ ವ್ಲಾಗ್ ಎಲ್ಲ ಅವ್ರು ಮಾಡಿದ್ದು. ಸೊ ಹೆಂಗೆ ಹೆಂಗಿದೆ ವ್ಲಾಗ್ ಅನ್ನೋದನ್ನ ಕಮೆಂಟ್ ಮಾಡಿ. ನನಗಂತೂ ತುಂಬ ಖುಷಿ ಆಯಿತು. And thank you.
Vanity bag ಅಲ್ಲಿ ಚೆಕ್ ಮಾಡ್ತಾ ಇರೋದು ನೋಡು, ಆಗ ಬೀಳಿಸ್ತಾನೆ ಅನ್ಸ್ತದ ಈಗ.
ಸಲಡಿ ಕೋತಿ ವ್ಯಾರಂಟಿ ಬ್ಯಾಗ್ ಎತ್ಕೊಂಡು ಹೋಗೋದು ಆಂಟಿ.
ಯಾಗೋ ಏನಿಲ್ಲ ಅದ್ರಾಗೆ.
ಪಾಪ.
ಅಜ್ಜಿ ಹತ್ರ ಪಿಟ್ಕೊಂಡು ಹೋಗ್ಬೇಕು ನೋಡು.
ಏ ಮೊಬೈಲ್ ಹುಷಾರು. ಈ ಸಂದಿಲೆಲ್ಲ ದೆವ್ವಗಳಿತ್ತು ಗೈಸ್ ಇಲ್ಲೆಲ್ಲ ನೋಡಿ, ಈ ಬೇರು ಇವೆಲ್ಲ ದೆವ್ವಗಳ ಬೇರು. ರಾತ್ರಿ ಹೊತ್ತೆಲ್ಲ ಇಲ್ಲಿ ತಪ್ಪ ಮನಿಕೊಂಡಿರುತ್ತೆ ದೆವ್ವ. ನೀವು ರಾತ್ರಿ ಏಳು ಗಂಟೆ ಮೇಲೆ ಬಂದರೆ ನೀವು ಹೆಂಗೆ ಬಂದಿರ್ತೀರೋ ಹಾಗೆ ವಾಪಸ್ ಮನೆಗೆ ಹೋಗೋಕ್ಕಾಗಲ್ಲ. ನೋಡಿ ಬೇರು, ಒಂದೊಂದು ಬೇರುಗಳು ನೋಡಿ, ಫುಲ್ಲು ದೆವ್ವಗಳು ಗೈಸ್ ಇವೆಲ್ಲ ಫೇಮಸ್. ನಿಮಗೋಸ್ಕರ ನಾವು ರಿಸ್ಕ್ ತೊಗೊಂಡು ಮಾಡ್ತಾ ಇರೋದು ವಿಡಿಯೋ. ಇದು ದೆವ್ವ ಏನಿಲ್ಲ ಅಂದರೂ ಒಂದು ಒಂದು ಎಕರೆ ತುಂಬೋಗಿರ್ಬೋದು, ಒಂದು ಒಂದೂವರೆ ಎಕರೆ ಇಲ್ಲ ಅರ್ಧ ಎಕರೆ. ಇಲ್ಲಿ ಬರ, ಇಲ್ಲಿ
ನೋಡಿ ಗೈಸ್, ಇಂಥ ಮಕ್ಕಳು
ಇಲ್ಲ ಇಲ್ಲಿ ಹುಳ ಇಲ್ಲ ಕೋತಿ ಬಂದಿದ್ಲ
ನೋಡಲ್ ಕೋತಿ ಚಂದ ನೋಡಕ್
ಇಲ್ಲ ಕೆಳಗಡೆ
ಇಲ್ಲಿ.
ನೋಡಲ್ಲಿ ಈಗ ಅಲ್ಲಿ ಆಟ ಸಾಮಾನು ತೋರಿಸ್ತಾರ, ಕೊಡ್ಸಲ್ಲ. ಕುತ್ಕೊಂಡು ಫೋಟೋ ಇಡ್ಸ್ಕೊಂಡ್ರೆ ಕೊಡ್ಸೋದು ಅದು.
ಫೋಟೋ ಹಿಡಿಯಮ್ಮ, ನೀನ್ ಇಡಿ.
ಏ ಇದ್ನಾ? ಹ್ಞೂ
ಅವ್ನ್ ಬೇಡ, ಇಡಿ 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 ಹಂಗೆ.
ಇನ್ನು ಎಷ್ಟು ಹಿಡಿಲಿ ಹೇಳು?
ಸಾಕು
ಅಗಳ ತಲೆ ತೋರಿಸ್ತಾವನೆ.
ಏ ಬಾರೆ, ನಾನು ನಿನ್ನ ಇಡ್ಸ್ಕೊಳ್ಳೋದು.
ಸಾಕು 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 ವಿಡಿಯೋ ಸಾಕು.
ಇದು ನಮ್ಮ ಗುರು ಆಟ ಆಡೋದು.
ಅದು ಹಾಕದೆ ಡೌಟು ಹೇಳ್ಬೇಕಂದ್ರೆ ವಿಡಿಯೋ. ಮೇಡಮ್, ಎಲ್ಲಿ ನಿಮ್ಮ ಅಕ್ಕ ಅವರು? ಹಾಂ, ಕಾಲೇಜ್ಗೆ ಹೋಗಿದ್ದಾರಾ? ನೀವು ಸ್ಕೂಲ್ಗೆ ಹೋಗಿಲ್ವಾ? ಯಾಕೆ ನೀನು ಯಾಕೆ ಸ್ಕೂಲ್ಗೆ ಹೋಗಿಲ್ಲ? ನೋಡಿ ಗೈಸ್, ರೆಸ್ಪೆಕ್ಟೇ ಕೊಡಲ್ಲ ಅವನು. ಓ, ಇಲ್ಲ ನೋಡ್ರಿ ಇಲ್ಲಿ ಇವರು ಇಬ್ರು ಹಿಡ್ಕೊಳೋದಕ್ಕೆ ಇವ್ರು ನೋಡೋದೇ ಇಲ್ಲ.
ಸೊ ನನ್ನ ತಮ್ಮ ಹೇಳಿರೋದು ದೆವ್ವ ಇರೋದು, ಅದು once upon a time news ಆಗಿತ್ತು ಅನ್ನೋದನ್ನ ಅವನು ಆ ಥರ ಹೇಳ್ತಿದ್ದಾನೆ. ಬಟ್ ಆ ಥರ ದೆವ್ವ ಎಲ್ಲ ಏನೂ ಇಲ್ಲ ನನಗೆ ಗೊತ್ತಿರೋ ಪ್ರಕಾರ.
ಮೇಡಮ್, ನಿಮ್ಮ ಶ್ರೀ ಬ್ಲಾಗರ್ ಎಲ್ಲೋಗಿದ್ದಾರೆ?
ಅವರ ಕಾಲೇಜ್ಗೆ ಹೋಗಿದ್ದಾರೆ, ನಾವು ಕಂಟಿನ್ಯೂ ಅದಕ್ಕೆ ಕಂಟಿನ್ಯೂ ಮಾಡ್ತಾ ಇದೀವಿ.
ಅವರು ಕಾಲೇಜ್ಗೆ ಹೋಗಿದ್ದಾರೆ, ಪಾಪ ಬರೋಕ್ಕಾಗಿಲ್ಲ. ಅವ್ರಿಗೋಸ್ಕರ ನಾವು ವಿಡಿಯೋ ಮಾಡ್ಕೊಡ್ತಾ ಇದ್ದೀವಿ. ನೋಡಿ, ಇದೇ ದೊಡ್ಡ ಆಲದ ಮರ.
ನೋಡಿ ನೋಡಿ ಗೈಸ್,
ಗೈಸ್, ಇಲ್ಲಿ ರಾತ್ರಿ ಹೊತ್ತು ಬಂದರೆ ದೆವ್ವಗಳು ಬರ್ತದೆ.
ಏನ್ ಬರ್ತದೆ?
ರಾತ್ರಿ ರಾತ್ರಿ ಬಂದರೆ ದೆವ್ವಗಳು ಬರ್ತವೆ. ರಾತ್ರಿ ಬಂದರೆ ದೆವ್ವಗಳು ಬರುತ್ತೆ ಗೈಸ್. ಅದು ಇದ್ರ ಮೇಲೆಲ್ಲ ಕೂತಿರುತ್ತೆ.
ಜಾಗ ಚೆನ್ನಾಗಿದೆ, ಅದಕ್ಕೆ ಬರ್ತವೆ.
ಫುಲ್ ಫೇಮಸ್ ಆಗಿತ್ತು ಟಿ ವಿನಲ್ಲಿ ಅವಾಗೆಲ್ಲ. ಅಲ್ಲಿ
ಜಾಗ ಚೆನ್ನಾಗಿದೆ, ಅದಕ್ಕೆ ಬರ್ತವೆ, ಕುತ್ಕೊಂತವೆ.
ನೀವು ಬರಂಗಿದ್ರೆ ಬೆಳಗ್ಗೆ ಹೊತ್ತು ಬರ್ರಿ, ಈ ರಾತ್ರಿ ಹೊತ್ತು ಬಂದರೆ ನಿಮ್ಮನ್ನ ಎತ್ತ ಎತ್ತಾಕೊಂಡು ಹೋಗ್ಬಿಡುತ್ತೆ.
ನೈಟ್ ಹೊತ್ತು ಮಾತ್ರ ಯಾರು ಬರಕ್ ಹೋಗ್ಬೇಡಿ.
ನೀವು ಇಲ್ಲಿ ಬಂದಿದ್ದೀರ ಅಂತಾನೆ ಗೊತ್ತಾಗ್ಬೇಡ್ದು.
ಇನ್ನೇನ್ ಗೈಸ್, ಪ್ಲೇಸ್ ಎಲ್ಲ ತುಂಬಾ ಚೆನ್ನಾಗೈತೆ, ಅದಕ್ಕೆ ಕುತ್ಕೊಬೋದು, ಮಲಿಕೊಳಕ್ ಚೆನ್ನಾಗೈತೆ ಅವಕ್ಕೆ,
ಮನೆ ಕೊಂಡ್ರೆ ಹಾವುಗಳು ಬಂದರೆ
ಅದಕ್ಕೆ ಬರ್ತಾವೆ. ಹಾವುಗಳೇ ಎದ್ರಕೊಂಡು ಓಡೋಗ್ತವೆ.
ಗೈಸ್, ಅವ್ರು ಹೇಳ್ದಂಗೆ ಮನೆ ಕೊಂಡ್ರೆ ಹಾವು ಕಚ್ಚಿಸ್ಕೊಂಡು ಆಸ್ಪತ್ರೆಗೆ ಹೋಗ್ಬೇಕು ಅಷ್ಟೇ.
ಈಗ ದೆವ್ವಗಳಿಗೆ ಯಾರನ್ನ ಹಾವು ಹಾವು ಕಚ್ಚಕ್ ಆಗುತ್ತಾ?
ದೆವ್ವಗಳು ಕಚ್ಚಲ್ಲ. ಇವಾಗ ನಾವೇ ಮನೆ ಕೊಂಡಿದ್ರೆ
ಆ ದೆವ್ವಗಳಿಗೆ ಹೇಳಿತ್ತು, ಮನುಷ್ಯರಿಗಲ್ಲ.
ದೆವ್ವಗಳು ಕೆಳಗಡೆ ಹಾಕಿರ್ತದೆ, ಮೇಲ್ಗಡೆ ಕೂತಿರುತ್ತೆ ಕೋತಿಗಳು ಕೂತಂಗೆ.
ಕೆಳಗಡೆ ಆ ಜಾಗ ಚೆನ್ನಾಗಿದೆ ಅಂತ ಮನಿಕೊಂಬೋದಪ್ಪ. ಹೇಳಕ್ಕಾಗಲ್ಲ ನೋಡ, ಚೇರ್ ಕುತ್ಕೊಂಬೋದಪ್ಪ ಗೈಸ್.
ಗೈಸ್ ನೋಡಿ, ಅವ್ರು ಬಂದು ನಾನು ಮಾಡ್ತಾ ಇದ್ದೀನಿ ಬ್ಲಾಗು, ನಿಮ್ಗೆ ಏನಾನ ಇಷ್ಟ ಆಗ್ತಿದೆ ನೋಡಿ. ಇದು ಫಸ್ಟ್ ಆಫ್ ಆಲ್ ಇದು ಯೂಟ್ಯೂಬ್ ಹಾಕ್ತಾರೆ ಅಂತಲೇ ಡೌಟು, ಸುಮ್ಮನೆ ಮಾಡ್ತಾ ಇದ್ದೀನಿ ನೋಡ್ರಿ. ಅವ್ರು ನೋಡ್ರಿ.
ಸೊ ಯಾ ಗೈಸ್, ಹೋಪ್ ನಿಮ್ಮೆಲ್ಲರಿಗೂ ಈ ವ್ಲಾಗ್ ಇಷ್ಟ ಆಯಿತು ಅಂತ ಅನ್ಕೋತೀನಿ. So please don't forget to like, share, comment and subscribe to my channel. And the saddest part is ನಾನು ಮತ್ತೆ ಫೋನ್ ಡಿಸ್ಪ್ಲೇ ಹೊಡೆದಾಕೊಂಬಿಟ್ಟಿದ್ದೀನಿ. ಸೊ ಏನೂ ಮಾಡೋಕ್ಕಾಗಲ್ಲ, ನೋಡೋಣ, ಸರಿ ಮಾಡಿಸ್ಕೋತೀನಿ ಆ ಫೋನ್ ಅಥವಾ ಹೊಸ ಫೋನ್ ತೊಗೋತೀನಿ ಅಂತ. ಬಟ್ ವಿಡಿಯೋ ಸ್ವಲ್ಪ ಲೇಟಾಗಿ ಬರುತ್ತೆ, ಪ್ಲೀಸ್ ಅಡ್ಜಸ್ಟ್ ಮಾಡ್ಕೊಳ್ಳಿ. And yeah, thank you for watching. Much love.